ಅದು ಹಳೆಯ ಕಾಲದ ಕಥೆ. ಸುಂದರವಾದ ವಿಜಯನಗರ ರಾಜ್ಯದಲ್ಲಿ ಪರಾಕ್ರಮಿ ಮಹಾರಾಜ ವೀರಸಿಂಹನ ಆಳ್ವಿಕೆ ಇತ್ತು. ಪ್ರಜಾಪ್ರಿಯನಾಗಿದ್ದ ಈ ರಾಜನು ರಾಜ್ಯದ ಭದ್ರತೆಗೆ ಅಸಂಖ್ಯಾತ ಯುದ್ಧಗಳನ್ನು ಗೆದ್ದಿದ್ದ. ಆದರೆ ರಾಜನಿಗೆ ಬದುಕಿನಲ್ಲಿ ಏನೋ ತಪ್ಪಿದಂತೆ ಅನಿಸುತ್ತಿತ್ತು. ಪ್ರಜೆಯ ಕಲ್ಯಾಣಕ್ಕಾಗಿ ಎಲ್ಲವನ್ನೂ ಮಾಡಿದರೂ ಅವನ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ಒಂದು ದಿನ ರಾತ್ರಿ ಅರಮನೆಯಲ್ಲಿ ರಾಜನಿಗೆ ವಿಚಿತ್ರ ಕನಸು ಬಂತು. ಆ ಕನಸಿನಲ್ಲಿ ಸುಂದರವಾದ ಒಂದು ಅರಮನೆಯಲ್ಲಿ ರಾಜಕುಮಾರಿಯೊಬ್ಬಳು ನಿಂತಿದ್ದಳು. ಅವಳ ನಗುವು ಚಂದ್ರನ ಕಿರಣಗಳಂತೆ ಮುಗ್ಧವಾಗಿತ್ತು. ಅವಳ ಕಣ್ಣುಗಳು ಅಮೃತದ ಸರೋವರದಂತೆ ಹೊಳೆಯುತ್ತವೆ. ಆ ಕ್ಷಣದಲ್ಲಿ ರಾಜನಿಗೆ ಒಮ್ಮೆಲೆ ಅಜ್ಞಾತ ಪ್ರೀತಿಯ ಅನುಭವವಾಯಿತು. ಆ ಕನಸಿನ ರಾಜಕುಮಾರಿ ಸತ್ಯವಾಗಿಯೇ ಇದ್ದಳು. ಅವಳ ಹೆಸರು ರತ್ನಪ್ರಿಯ, ಮಹಾಸಾಮ್ರಾಟ ಧೀರಸಿಂಹನ ಒಬ್ಬಲೇ ಪುತ್ರಿ. ಅವಳು ಸುಂದರತೆ, ಬುದ್ಧಿವಂತಿಕೆ ಮತ್ತು ಧೈರ್ಯದ ಪ್ರತಿರೂಪಳಾಗಿದ್ದಳು. ಆಕೆಗೆ ಸಾಹಿತ್ಯ, ಸಂಗೀತ ಹಾಗೂ ಧಾರ್ಮಿಕ ಶಾಸ್ತ್ರಗಳಲ್ಲಿ ಅಪಾರ ಆಸಕ್ತಿ. ಆದರೆ ತನ್ನ ವಿವಾಹಕ್ಕೆ ಆಕೆ ಒಪ್ಪುತ್ತಿರಲಿಲ್ಲ. ಪ್ರೀತಿ ಎಂದರೆ ಏನೋ ಒಂದು ದೊಡ್ಡ ಹೊಣೆ ಎಂದುಕೊಂಡಿದ್ದಳು. ಆಕೆಯ ತಂದೆ ಧೀರಸಿಂಹ ತನ್ನ ಪುತ್ರಿಗಾಗಿ ಯೋಗ್ಯ ವರನನ್ನು ಹುಡುಕಲು ಯತ್ನಿಸುತ್ತಿದ್ದ. ಅದೇ ಸಮಯದಲ್ಲಿ ವಿಜಯನಗರದ ಮಹಾರಾಜ ವೀರಸಿಂಹನ ಶೌರ್ಯ ಮತ್ತು ಸದ್ಗುಣಗಳ ಕುರಿತಾಗಿಯೂ ಆಕೆ ಕೇಳಿದ್ದಳು. ಆದರೆ ರಾಜನಂತೆ ಯೋಧನಾಗಿರುವ ವ್ಯಕ್ತಿಯೊಂದಿಗಿನ ಬಾಂಧವ್ಯ ಆಕೆ ಇಚ್ಛಿಸುತ್ತಿರಲಿಲ್ಲ. ಒಮ್ಮೆ ರಾಜನ ದೂತರೋರ್ವರು ರತ್ನಪ್ರಿಯ ಇದ್ದ ರಾಜ್ಯಕ್ಕೆ ಸಂದೇಶವನ್ನು ಕರೆದೊಯ್ದರು, ರಾಜಕುಮಾರಿಯನ್ನು ರಾಜನ ಸಮೀಪ ಆಮಂತ್ರಿಸಲು. ಆದರೆ ಆಕೆ ತಕ್ಷಣವೇ ಒಪ್ಪಲಿಲ್ಲ. ತಕ್ಷಣ ನಿರ್ಧಾರ ಮಾಡದ ಆಕೆ ರಾಜನನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಅವಳ ತಂದೆಯ ಅನುಮತಿಯೊಂದಿಗೆ ರತ್ನಪ್ರಿಯ ಭಿಕ್ಷುಕಿಯ ವೇಷದಲ್ಲಿ ವಿಜಯನಗರಕ್ಕೆ ಪ್ರವೇಶಿಸಿದಳು. ಆಕೆ ಹಳೆಯ ಬೀದಿಗಳಲ್ಲಿ ಸುತ್ತಾಡಿದಳು, ರಾಜನ ನಡೆನುಡಿಗಳನ್ನು ಗಮನಿಸಿದಳು. ಅವನು ರಾಜಮಂದಿರದಿಂದ ಹೊರಬಂದು ಪ್ರಜೆಗಳೊಂದಿಗೆ ಸಾಮಾನ್ಯ ವ್ಯಕ್ತಿಯಂತೆ ಮಾತನಾಡುತ್ತಿದ್ದನ್ನು ನೋಡಿ ಆಕೆಯ ಮನಸ್ಸು ತಟ್ಟಿತು. ಅವನು ಪ್ರೀತಿಗಾಗಿ ತನ್ನ ಹೃದಯವನ್ನು ಮುಕ್ತಗೊಳಿಸಿದ ರಾಜನಾಗಿರಬಹುದೆಂದು ಆಕೆ ತೀರ್ಮಾನಿಸಿದಳು. ಒಂದು ದಿನ ರಾಜ ಬೃಹತ್ ಹುಣ್ಣಿಮೆಯ ಉತ್ಸವದಲ್ಲಿ ಪ್ರಜೆಗಳಿಗೆ ದಾನ ಮಾಡುತ್ತಿದ್ದಾಗ ಆ ಭಿಕ್ಷುಕಿಯ ವೇಷದಲ್ಲಿದ್ದ ರತ್ನಪ್ರಿಯ ರಾಜನ ಹತ್ತಿರ ಹೋದಳು. ಮಹಾರಾಜ, ನನ್ನ ಮನಸ್ಸಿಗೆ ಶಾಂತಿ ಬೇಕು. ಇದಕ್ಕಾಗಿ ಏನು ಮಾಡಬೇಕು ಎಂದು ಆಕೆ ಕೇಳಿದಳು. ರಾಜನು ತಕ್ಷಣ ಉತ್ತರಿಸಿದನು, ಪ್ರತಿ ಹೃದಯದಲ್ಲಿ ಪ್ರೀತಿ ಮೂಡುವಾಗಲೇ ಶಾಂತಿ ದೊರೆಯುತ್ತದೆ. ಆಕೆ ಹುಬ್ಬೇರಿಸಿದಳು. ಆದರೆ ಪ್ರೀತಿ ಸದಾ ಅಳಿಯದಿರಲು ಏನು ಮಾಡಬೇಕು? ರಾಜನು ಸಿಟ್ಟು ಕಾಣದೆ ನಗಿದನು. ನಿಜವಾದ ಪ್ರೀತಿ ಹೃದಯದಲ್ಲಿ ಹುಟ್ಟಿದಾಗ ಅದು ದೇವರ ಆಶೀರ್ವಾದವಾಗುತ್ತದೆ. ಅದು ಶಾಶ್ವತ. ಆ ಕ್ಷಣದ ಮಾತುಗಳು ಆಕೆಯ ಮನಸ್ಸಿಗೆ ಬಿತ್ತು. ಆಕೆ ರಾಜನ ಮೌಲ್ಯಗಳನ್ನು ಅರ್ಥಮಾಡಿಕೊಂಡಳು. ಕಾಲ ಕಳೆದಂತೆ ರತ್ನಪ್ರಿಯ ತನ್ನ ವೇಷ ಬದಲಾಯಿಸಿ ರಾಜಕುಮಾರಿಯಾಗಿ ಅರಮನೆಯಲ್ಲಿ ಪ್ರತ್ಯಕ್ಷಳಾದಳು. ರಾಜ ಅಚ್ಚರಿಗೊಂಡರೂ ಸಂತೋಷಪಟ್ಟನು. ಆದರೆ ರಾಜಮಾತೆ ಇದಕ್ಕೆ ಒಪ್ಪಲಿಲ್ಲ. ಮಹಾರಾಜ, ಈ ಪ್ರೀತಿ ರಾಜಕೀಯ ಒಡಂಬಡಿಕೆಯಾಗಬೇಕೇ ಅಥವಾ ನಿಜವಾದ ಪ್ರೀತಿಯಾಗಬೇಕೋ ನಿರ್ಧರಿಸಿ ಎಂದು ರತ್ನಪ್ರಿಯ ಸವಾಲಿಟ್ಟಳು. ಈ ಮಾತು ಕೇಳಿ ರಾಜ ಅಷ್ಟರಲ್ಲಿ ಪ್ರೀತಿಯನ್ನು ರಾಜಕೀಯದೊಂದಿಗೆ ಜೋಡಿಸಿರೋದಿಲ್ಲ ಎಂದು ಅರಿತನು. ಆದರೆ ಮದುವೆ ಮುಂಚೆ ಇನ್ನೊಂದು ಪರೀಕ್ಷೆ ಮಾಡಬೇಕು ಎಂದುಕೊಂಡನು. ಆಕೆ ಶುದ್ಧ ಪ್ರೀತಿಗೆ ಅರ್ಹಳೆ ಎಂಬುದನ್ನು ಪರೀಕ್ಷಿಸಲು ರಾಜನು ತನ್ನ ಸಿಂಹಾಸನ ತೊರೆದು ಸಾಮಾನ್ಯ ಪ್ರಜೆಯಾಗಲು ನಿರ್ಧರಿಸಿದನು. ಆಕೆ ಹೃದಯಪೂರ್ವಕವಾಗಿ ಆತನೊಂದಿಗೆ ಬಾಳಬಲ್ಲಳೆ ಎಂಬುದನ್ನು ತಿಳಿಯಬೇಕೆಂದಿದ್ದನು. ರಾಜನು ತನ್ನ ಸಿಂಹಾಸನವನ್ನು ರಾಜನ ದೋಸ್ತಿಗೆ ಕೊಟ್ಟು ಸಾಮಾನ್ಯ ಪುರೋಹಿತನಂತೆ ವೇಷಧರಿಸಿ ಊರಿನಲ್ಲಿ ಹಸಿವು ತಣಿಸುವುದಕ್ಕೆ ದಾಸೋಹ ಮಾಡುತ್ತಿದ್ದನು. ಈ ವರ್ತನೆಯನ್ನು ನೋಡಿ ರತ್ನಪ್ರಿಯ ರಾಜನ ಮುಂದೆ ಬಂದು, ನಾನು ರಾಜನಿಗೆ ಪ್ರೇಮಿಸಿಲ್ಲ, ನಾನೊಬ್ಬ ಮನುಷ್ಯನಿಗೆ ಪ್ರೇಮಿಸಿದೆ. ನೀವು ಸಿಂಹಾಸನದಲ್ಲಿರುವಾಗಲೂ ಇಲ್ಲದಾಗಲೂ ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದು ತಿಳಿಸಿದಳು. ಆ ಕ್ಷಣದಲ್ಲಿ ರಾಜನಿಗೆ ಅರಿವಾಯಿತು, ನಿಜವಾದ ಪ್ರೀತಿ ರಾಜತ್ವಕ್ಕೂ ಸಂಪತ್ತಿಗೂ ಮೀರಿಯಿದೆ. ರಾಜಮಾತೆ ಮತ್ತು ಪ್ರಜೆಗಳ ಸಹಿತ ಸಂಪೂರ್ಣ ರಾಜ್ಯ ಈ ಸತ್ಯಪ್ರೇಮ ಕಥೆಗೆ ಸಾಕ್ಷಿಯಾಯಿತು. ಅವರು ಅದ್ಧೂರಿಯಾಗಿ ಮದುವೆಯಾಗಿದರು. ರಾಜನು ಮತ್ತೆ ಸಿಂಹಾಸನದ ಮೇಲೆ ಕುಳಿತುಕೊಂಡರು. ಪ್ರಜಾಪ್ರಿಯತೆಯನ್ನು ಹಾಗೇ ಮುಂದುವರಿಸಿದನು. ಆ ಹಳೆಯ ಕಥೆಯನ್ನು ಇಂದಿಗೂ ವಿಜಯನಗರದ ಜನರು ಹಾಡುತ್ತಾರೆ. ಪ್ರೇಮ ಹೃದಯದಲ್ಲಿ ಮೂಡಿದಾಗ ಅದನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ.